ಬಸವಾದಿ ಶರಣರ ತತ್ವಗಳನ್ನು ಪ್ರಸಾರ ಮತ್ತು ಅನುಷ್ಠಾನಗೊಳಿಸುವ ದೃಷ್ಟಿಯಲ್ಲಿ ಸಮ ಸಮಾಜವನ್ನು ನಿರ್ಮಾಣ ಮಾಡುವಂಥ ಬಹಳ ದೊಡ್ಡ ಧ್ಯೇಯ ದೋಷದೊಂದಿಗೆ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಮತ್ತು ಎಲ್ಲ ಬಸವತತ್ವ ಬಯಸುವಂಥ ಅಭಿಮಾನಿಗಳ ಬಳಗದ ಪರವಾಗಿ ಈಗಾಗಲೇ ರಾಜ್ಯಾದ್ಯಂತ ಬಸವ ಸಂಸ್ಕೃತಿ ಅಭಿಯಾನ ಎನ್ನುವಂಥ ಭಾಳ ದೊಡ್ಡ ಅಭಿಯಾನ ಸಾಣೆಹಳ್ಳಿ ಪಂಡಿತಾರಾಧ್ಯ ಮಹಾಸ್ವಾಮೀಜಿಯವರು, ಗದಗಿನ ತೋಂಟದಾರ್ಯ ಜಗದ್ಗುರುವರು, ಬಾಲ್ಕಿಯ ಹಿರೇಮಠದ ಬಸವಲಿಂಗ ಪಟ್ಟದ್ದೇವರು ಹಾಗೂ ಮಾತಾಜಿ ಅವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಅಭಿಯಾನ ಈಗಾಗಲೇ ಬಸವಣ್ಣವರ ಜನ್ಮಸ್ಥಳ ಬಸವನ ಬಾಗೇವಾಡಿಯಿಂದ ಆರಂಭಗೊಂಡಿದೆ. ಆ ಒಂದು ಅಭಿಯಾನವು ನಾಳೆ ಬಾಗಲಕೋಟೆ ಹತ್ತನೇ ತಾರೀಕು ಹತ್ತನೇ ತಾರೀಕು ಬಾಗಲಕೋಟೆಗೆ ಏನು ಬುಧವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಅಭಿಯಾನ ನಮ್ಮ ಬಾಗಲಕೋಟೆ ಮಹಾನಗರಕ್ಕೆ ಬರ್ತಾ ಇದೆ. ಈ ಕುರಿತು ಇಂದು ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಈಗಾಗಲೇ ಆಶೀರ್ವಚನ ದಯಪಾಲಿಸಿರ್ತಕ್ಕಂಥ ನಿಡಸೋಸಿ ಜಗದ್ಗುರುವರಿಗೆ ಶ್ರೀಪಾದಕ್ಕೆ ಶರಣೆಂದು, ನಮ್ಮ ಭೋವಿ ಗುರುಪೀಠದ ಜಗದ್ಗುರುವರ ಶ್ರೀಪಾದಕ್ಕೆ ಶರಣೆಂದು, ನಮ್ಮ ಇಡಕಲ್ ಪೂಜ್ಯರಿಗೂ ಮತ್ತು ನಮ್ಮ ಲಿಂಗಾಯತ ಮಹಾಸಭಾ ಅಧ್ಯಕ್ಷರು ಅಶೋಕಣ್ಣ ಬರಗುಂಡಿಯವರು, ಪ್ರಧಾನ ಕಾರ್ಯದರ್ಶಿ ಕಡಪಟ್ಟಣ್ಣವರು ಮತ್ತು ಅಧ್ಯಕ್ಷ ಮತ್ತು ನಮ್ಮ ಸಿಂಧೂರ್ ಆಗಿರ್ಬೋದು, ನಮ್ಮ ರವಿ ಯಡಹಳ್ಳಿಯವರು, ಅನೇಕರು ಭಾಗವಹಿಸಿದ್ರು. ಅವ್ರಿಗೆಲ್ಲರಿಗೂ ಮತ್ತು ಅನಾಗೋಡಿ ಕಲಾವಿದರಾಗಿರ್ತಕ್ಕಂಥ ಅನಾಗೋಡಿಯವರು ತಮಗೆಲ್ಲರಿಗೂ ಶರಣ ಶರಣಾರ್ಥಿಗಳು. ಈಗಾಗಲೇ ಪೂಜ್ಯರು ಅಪ್ಪಣೆ ಮಾಡಿದ ರೀತಿಯಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಹತ್ತನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮ ಬಾಗಲಕೋಟೆ ಮಹಾನಗರಿಗೆ ಆಗಮಿಸಲಿದ್ದಾರೆ. ಅದಾದ ನಂತರ ಸರಿಯಾಗಿ ನಾವು ಹನ್ನೊಂದು ಗಂಟೆಗೆ ವಿದ್ಯಾರ್ಥಿಗಳೊಂದಿಗೆ ಸಂವಾದ ಗುರುಗಳ ಸಮಕ್ಷಮದಲ್ಲಿ ನಡೀತಾ ಇದೆ. ಮತ್ತು ಮಧ್ಯಾಹ್ನ ಬಂದ ನಂತರ ಎಲ್ಲರೂ ಸಹ ಪ್ರಸಾದ ವ್ಯವಸ್ಥೆಯನ್ನು ಇದೇ ಭಾಗದಲ್ಲಿಯೇ ಸಾಂಸ್ಕೃತಿಕ ಭವನದ ಹತ್ರನೇ ಪ್ರಸಾದ ವ್ಯವಸ್ಥೆ ಮಾಡಲಾಗ್ತಿದೆ. ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮದ ರಥಯಾತ್ರೆ ಆರಂಭ, ಸಾಮರಸ್ಯದ ನಡಿಗೆ ಎನ್ನುವಂಥ ಒಂದು ಶೀರ್ಷಿಕೆ ಅಡಿಯಲ್ಲಿ ರಥಯಾತ್ರೆಯನ್ನು ಸಂಜೆ ನಾಲ್ಕು ಮೂವತ್ತು ಗಂಟೆಗೆ ನಮ್ಮ ಬಸವೇಶ್ವರ ಕಾಲೇಜಿನ ಆವರಣದಿಂದ ಶುರುವಾಗ್ತಾಯಿದೆ. ಹಾಗಾಗಿ ಅದಾದ ನಂತರ ಸಾಯಂಕಾಲ ಆರು ಗಂಟೆಗೆ ಏನು ಬಸವ ಸಂಸ್ಕೃತಿ ಅಭಿಯಾನದ ಉದ್ಘಾಟನಾ ಸಮಾರಂಭ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ಬಾಲ್ಕಿ ಪೂಜ್ಯರು ಮತ್ತು ಸಾಣೆಹಳ್ಳಿ ಪೂಜ್ಯರು, ನಿಡಸೋಸಿ ಜಗದ್ಗುರುಗಳು, ಅನೇಕ ಪೂಜ್ಯರುಗಳು ಆಗಮಿಸಿದ್ದಾರೆ. ಅದ್ರ ಜೊತೆಯಲ್ಲಿ ಎಲ್ಲ ಶರಣ ಸಂಪ್ರದಾಯ ಮತ್ತು ವಿವಿಧ ಧರ್ಮ ಗುರುಗಳು ಮತ್ತು ವಿವಿಧ ಗುರುಪೀಠಗಳ ಜಗದ್ಗುರುಗಳು, ಅದು ನಮ್ಮ ರೆಡ್ಡಿ ಗುರುಪೀಠ ಇರ್ಬೋದು, ಗಾಣಿಗ ಗುರುಪೀಠ ಇರ್ಬೋದು, ಹಡಪದ ಗುರುಪೀಠ ಇರ್ಬೋದು, ಎಲ್ಲ ಪೂಜ್ಯರು ಮತ್ತು ಬಾಗಲಕೋಟೆ ಜಿಲ್ಲೆಯ ಎಲ್ಲ ಗುರುವರ್ಗದವರು ಸಹ ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಲಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ಎಲ್ಲ ನಮ್ಮ ಬಸವ ಅಭಿಮಾನಿಗಳು ನೀವೆಲ್ಲರೂ ಸೇರಿಕೊಂಡು ಇದು ನಮ್ಮ ಆಮಂತ್ರಣ ತಿಳ್ಕೊಂಡು ಇದೇ ನಾವೆಲ್ಲ ಪೂಜ್ಯರು ಕೂಡಿ ಈ ಒಂದು ಭಕ್ತರಿಗೆ ಕರೆ ಕೊಡೋದೇನಪ್ಪ ಅಂದರೆ, ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಬಸವ ಬಸವಾದಿ ಶರಣರ ತತ್ವ, ಬಸವಾದಿ ಶರಣರ ನಿಷ್ಠೆಯನ್ನು ಮೈಗೂಡಿಸಿರ್ತಕ್ಕಂತಹ ಎಲ್ಲ ಬಸವಪರ ಸಂಘಟನೆಗಳು, ಬಸವಾಭಿಮಾನಿಗಳು ಆ ಒಂದು ಅಭಿಯಾನದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ಈ ಒಂದು ಮಾಧ್ಯಮಗೋಷ್ಠಿ ಮೂಲಕ ನಾನು ಮನವಿ ಮಾಡಿಕೊಂಡು ಎರಡು ಮಾತು ಮುಗಿಸ್ತೀನಿ. ಶರಣ ಶರಣಾರ್ಥಿಗಳು.
ಎನ್ನುವಂತಹದ್ದು ಕಾಯಕ ವರ್ಗಗಳ ಅಸ್ಮಿತೆ ಆಗಿರುವಂತಹ ಒಂದು ಅಭಿಯಾನ. ಇಂತಹ ಕಾಯಕ ವರ್ಗಗಳನ್ನು ಅವರ ಮೂಲ ಸಂಸ್ಕೃತಿಯ ಜೊತೆಯಲ್ಲಿ ಶರಣ ಸಂಸ್ಕೃತಿ ಸಮ್ಮೇಳನಗೊಂಡಿದೆ ಅನ್ನುವಂತಹ ವಿಚಾರವನ್ನು ಈ ಅಭಿಯಾನ ರಾಜ್ಯಾದ್ಯಂತ ತೋರ್ಪಡಿಸ್ತಾ ಇದೆ. ಹಾಗೂ ಶ್ರೇಣೀಕೃತ ವ್ಯವಸ್ಥೆಯನ್ನು ಹೋಗಲಾಡಿಸಿ ಸಮ ಸಮಾಜವನ್ನು ಕಟ್ಟಿದಂತಹ ಬಸವಣ್ಣನವರ ಧ್ಯೇಯೋದ್ದೇಶಗಳನ್ನು ಇನ್ನೊಂದಿಷ್ಟು ಸಮರ್ಥವಾಗಿ ಸಮ ಸಮಾಜವನ್ನು ಕಟ್ಟುವ ಹಿನ್ನೆಲೆಯಲ್ಲಿ ಅದರ ದ್ಯೋತಕವಾಗಿ ಈ ಅಭಿಯಾನ ಜರುಗ್ತಾ ಇದೆ. ಈ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಒಳಾಂಗಣ ಹೊರಾಂಗಣ ಎನ್ನುವಂತಹ ಆಲೋಚನೆ ಆಚೆ ಎಲ್ಲ ಸಮುದಾಯಗಳು ಸೇರ್ಕೊಳ್ತಾ ಇದೆ. ಹಾಗಾಗಿನೇ ಮಾದಾರ ಸಮುದಾಯದ ಚೆನ್ನಯ್ಯ ಸ್ವಾಮಿಗಳು ಭಾಗವಹಿಸ್ತಾ ಇದ್ದಾರೆ, ಮಡಿವಾಳ ಸಮುದಾಯದ ಮಾಚಿದೇವ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ, ಭಗೀರಥ ಸಮುದಾಯದ ಪುರುಷೋತ್ತಮಾನಂದಪುರಿ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ, ಹೆಳವ ಸಮುದಾಯದ ಬೃಂಗೇಶ್ವರ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ, ಹಡಪದ ಸಮುದಾಯದ ಅನ್ನದಾನಿ ಭಾರತೀಯ ಅಪ್ಪಣ್ಣ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ, ಅಂಬಿಗರ ಸಮುದಾಯದ ಶಾಂತಭೀಷ್ಮ ಚೌಡಯ್ಯ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ, ಮೇದಾರ ಸಮುದಾಯದ ಇಮ್ಮಡಿ ಕೇತೇಶ್ವರ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ, ಕುಂಬಾರ ಗುರುಪೀಠದ ಗುಂಡಯ್ಯ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ, ಯಾದವ ಸಮುದಾಯದ ಕೃಷ್ಣ ಯಾದವಾನಂದ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ, ಚಲುವಾದಿ ಸಮುದಾಯದ ಬಸವ ನಾಗಿದೇವ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ. ಕಾರಣ, ಬಸವಣ್ಣನವರು ಅಂದು ಯಾರನ್ನ ಅಪ್ಪಿಕೊಂಡಿದ್ರು ಆ ಸಮುದಾಯಗಳು ಬಸವಣ್ಣನವರು ಒಪ್ಪಿಕೊಂಡಿದ್ದೇವೆ ಎನ್ನುವಂತಹ ಸಂದೇಶವನ್ನು ಸಾರಲಿಕ್ಕೆ ಎಲ್ಲರೂ ಕೂಡ ವಿಶೇಷವಾಗಿ ಬಾಗಲಕೋಟೆ ಜಿಲ್ಲೆಗೆ ಭಾಗವಹಿಸಿ ಬಸವ ಸಂಸ್ಕೃತಿ ಅದು ತಳಮೂಲದ ಶ್ರಮಿಕ ವರ್ಗದವರ ಸಂಸ್ಕೃತಿ, ಇದಕ್ಕೆ ತನ್ನದೇ ಆಗಿರುವಂಥ ಒಂದು ಆಸ್ಮಿತೆ ಇದೆ, ಇದಕ್ಕೆ ತನ್ನದೇ ಆಗಿರುವಂಥ ವಾರಸುದಾರಿಕೆ ಇದೆ ಅನ್ನುವಂಥ ಸಂದೇಶವನ್ನು ಸಾರುವ ನಿಟ್ಟಿನಲ್ಲಿ ಬಾಗಲಕೋಟೆ ವಿಶಿಷ್ಟ ವಿಭಿನ್ನವಾಗಿ ಈ ಅಭಿಯಾನ ಎಲ್ಲ ಹಿರಿಯ ಪೂಜ್ಯರ ನೇತೃತ್ವದಲ್ಲಿ ಜರುಗ್ತಾ ಇದೆ.
ಎಲ್ಲ ಪೂಜ್ಯರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ ಆಗಮಿಸಿರುವ ಎಲ್ಲ ಹಿರಿಯರೇ, ಆಗಮಿಸಿರುವ ಎಲ್ಲ ಪತ್ರಿಕಾಕರ್ತರಿಗೂ ಶರಣಾರ್ಥಿಗಳು. ಈಗಾಗಲೇ ಬರಗುಂಡಿಯವರು ಅದನ್ನೆಲ್ಲ ವಿಚಾರವನ್ನು ತುಂಬ ಚೆನ್ನಾಗಿ ಹೇಳಿದಂತೆ ಬಾಗಲಕೋಟೆಯಲ್ಲಿರ್ತಕ್ಕಂಥ ಈ ವೀರಶೈವ ಲಿಂಗಾಯತ ಸಂಘಟನೆಗಳನ್ನೆಲ್ಲವನ್ನೂ ಕೂಡಿಸಿಕೊಂಡು ಒಂದು ವ್ಯವಸ್ಥಿತವಾದ ಒಂದು ಇದಕ್ಕೆ ತರುವಂಥ ಒಂದು ವ್ಯವಸ್ಥೆಯಲ್ಲಿ ಲಿಂಗಾಯತ ಮಠಾಧೀಶರ ಒಕ್ಕೂಟ ಹಾಗೂ ಸಮಸ್ತ ಬಸವಪರ ಸಂಘಟನಾ ಮಂಟಪಗಳ ಒಕ್ಕೂಟದಲ್ಲಿ ಈ ಬಸವ ಸಂಸ್ಕೃತಿ ಅಭಿಯಾನವನ್ನು ನಡೆಸುವಂಥ ಒಂದು ಕೆಲಸವನ್ನು ಈಗಾಗಲೇ ಒಂದು ತಿಂಗಳಿಂದ ಎಲ್ಲ ವಿಷಯವನ್ನು ನಾವು ಡಿಸ್ಕಸ್ ಮಾಡಿ ಈ ಒಂದು ಎಲ್ಲ ಸ್ವಾಮಿಗಳನ್ನು ಒಲಿಸಿ ಅವರೆಲ್ಲರನ್ನು ಕರೆಸಿ ಈ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ದಿನಾಂಕ ಹತ್ತರಂದು ಮಾಡುವಂಥ ಒಂದು ವ್ಯವಸ್ಥೆಯನ್ನು ಈಗಾಗಲೇ ಮಾಡಿಕೊಂಡಿದೆ. ಆ ಕಾರ್ಯಕ್ರಮ ಯಶಸ್ವಿಯಾಗಬೇಕೆಂದು ಈಗಾಗಲೇ ಎಲ್ಲ ಕಡೆ ಪ್ರಚಾರವನ್ನು ಕೊಡಲಾಗಿದೆ.
ಭಾಳಷ್ಟು ಜನ ಪೂಜ್ಯರು ಬರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಎಲ್ಲರೂ ಒಪ್ಪಿಕೊಂಡಿದ್ದಾರೆ. ಜೊತೆಗೆ ಭಕ್ತರು ಸಹಿತ ಬರುವಂಥ ಒಂದು ವ್ಯವಸ್ಥೆಯಲ್ಲಿ ಒಪ್ಪಿಕೊಂಡಿದ್ದಾರೆ. ಆ ಎಲ್ಲದನ್ನು ತಮಗೆಲ್ಲ ಈಗಾಗಲೇ ಪೂರ್ಣವಾಗಿ ಮಾಹಿತಿಯನ್ನು ಬರಗುಂಡಿಯವರು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಆ ಒಂದು ಎಲ್ಲ ಸಂಘಟನೆಗಳು ಕೂಡಿ ಇದನ್ನು ಮಾಡ್ತಕ್ಕಂಥ ಒಂದು ಲಿಂಗಾಯತ ಒಕ್ಕೂಟದ ಮಠಾಧಿಪತಿಗಳ ಒಂದು ಒಕ್ಕೂಟದ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಈಗಾಗಲೇ ಮಾಡಿದೆ. ಕಾರಣ ಏನು ಅಂದರೆ, ಈಗಾಗಲೇ ಅವರು ಹೇಳಿದಂತೆ ಸಾಂಸ್ಕೃತಿಕ ನಾಯಕ, ಅದರ ಜೊತೆಗೆ ಇನ್ನೊಂದು ಏನಾಗಿದೆ ಅಂತಂದರೆ ಭಾಳಷ್ಟು ಜನ ಈ ಲಿಂಗಾಯತ ಜನಗಣತಿ ಭಾಳಷ್ಟು ಕಡಿಮೆ ಆಗಿದೆ. ಹದಿನೆಂಟು ಲಕ್ಷಕ್ಕೆ ಬರ್ತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ. ಅದು ಎಲ್ಲಿ ಹೋಗಿದೆ ಅನ್ನೋದನ್ನು ಈಗಾಗಲೇ ಹುಡುಕಲಾಗಿದೆ ಎಲ್ಲ ಅಷ್ಟು. ಅದು ಒಂದು ಕಡೆ ಬರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿಯೂ ಇದೊಂದು ಒಕ್ಕೂಟ ಕೆಲಸ ಮಾಡಬೇಕು ಅನ್ನೋ ಒಂದು ದೃಷ್ಟಿ ಇದೆ. ಯಾಕೆಂದರೆ ಮೊದಲು ಒಂದು ಕೋಟಿ ಸಾಮಾನ್ಯವಾಗಿ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಇತ್ತಂಥ ಈ ಲಿಂಗಾಯತ ಬಳಗ ಇವತ್ತು ಭಾಳಷ್ಟು ಕಡಿಮೆ ಆಗಿದೆ. ಅಂದರೆ ಕಾರಣ ಎಂದರೆ ಭಾಳಷ್ಟು ಜನ ಎಲ್ಲ ಹಿಂದೂ ಒಳಪಂಗಡವನ್ನು ಬರೆಸಿ ಇದೊಂದು ಕಡಿಮೆ ಆಗ್ತಕ್ಕಂಥ ಒಂದು ವ್ಯವಸ್ಥೆ. ಅಲ್ಲಿ ಕಾರಣ ಅನೇಕ ಜನರಿಗೆ ಸರ್ಕಾರದ ಅನುಕೂಲತೆಗಳು ಸಿಗತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ. ಅದಕ್ಕೆ ಇದೆಲ್ಲದನ್ನೂ ಚಿಂತನೆ ಮಾಡಿ ಜನರನ್ನು ಜಾಗೃತಿ ಮಾಡಿ ಒಂದು ಕಡೆ ತರತಕ್ಕಂಥ ಕೆಲಸವನ್ನು ಮಾಡಿ, ಅದರ ಜೊತೆಗೆ ನಾಳೆ ಬೆಂಗಳೂರಿನಲ್ಲಿ ನಡೆಯುವಂಥ ಸಂಪೂರ್ಣ ದೊಡ್ಡದಾದ ಸಭೆಯಲ್ಲಿ ಎಲ್ಲರೂ ಕಾಯ್ದೆ ಕಾನೂನುಗಳನ್ನು ಅಡಿಯಲ್ಲಿ, ಯಾಕಂದರೆ ಇದನ್ನೇನು ಮಾಡಿದರು ಎಷ್ಟು ಭಾಷಣ ಮಾಡಿದರೂ ಬರೋದೆಲ್ಲ ಕಾಯ್ದೆ ಕಾನೂನುಗಳ ಅಡಿಯಲ್ಲೇ ಬರಬೇಕು. ಅದೆಲ್ಲ ಅಷ್ಟು ಆ ಕಾಯ್ದೆ ಕಾನೂನು ಅಡಿಯಲ್ಲಿ ಏನೇನು ಬರಬೇಕು ಅನ್ನೋದನ್ನು ಅನೇಕ ಜನ ನಮ್ಮ ಹಿರಿಯರು ಚಿಂತನೆ ಮಾಡಿ ಅಲ್ಲಿ ಒಂದು ಕೊನೆಗೆ ಒಂದು ನಿರ್ಣಯವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಅವರು ಮಾಡಿಕೊಂಡಿದ್ದಾರೆ. ಅದಕ್ಕಾಗಿ ಅದರ ಪೂರ್ವಭಾವಿಯಾಗಿ ನಾವು ಇವೆಲ್ಲ ಕಾರ್ಯಕ್ರಮವನ್ನು ಮಾಡೋದು. ಇಲ್ಲಿ ನಾವೇನು ಹೇಳುವಂಥ ಒಂದು ವ್ಯವಸ್ಥೆ ಇಲ್ಲಿ ಇಲ್ಲ. ಅದು ಏನು ಹೇಳಿದರೂ ಕಾಯ್ದೆ ಕಾನೂನಲ್ಲಿ ಬರ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತದೆ. ಈಗಾಗಲೇ ಭಾಳಷ್ಟು ಸಮಾಜಗಳು ಅದನ್ನು ಹೋರಾಟವನ್ನು ಮಾಡಿ ಕಾಯ್ದೆ ಕಾನೂನಿಂದ ಬಾಹಿರ ಅನ್ನೋದನ್ನು ಕೋರ್ಟ್ ನಿರ್ಣಯವನ್ನು ತಾವೆಲ್ಲ ನೋಡಿದ್ದೀರಿ ಎಲ್ಲ ಅಷ್ಟು. ಅದಕ್ಕೆ ನಾವು ಅದನ್ನೇನು ಹೆಚ್ಚಿಗೆ ಇಲ್ಲಿ ಹೇಳಲಾರ್ದೆ ಇಲ್ಲಿ ಒಂದು ಸಂಘಟಿತವಾದ ಒಂದು ವ್ಯವಸ್ಥಿತವಾದ ಕಾರ್ಯಕ್ರಮವನ್ನು ಮಾಡಿ ಮುಂದೆ ಜನರಿಗೆ ಅದನ್ನು ಏನು ಕೊಡಬೇಕು ಅನ್ನೋದನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಬೆಂಗಳೂರಲ್ಲಿ ನಡೆಯುವಂಥ ಒಂದು ವ್ಯವಸ್ಥೆಯಲ್ಲಿ ಕಾಯ್ದೆ ಕಾನೂನುಗಳ ನಮ್ಮ ತಜ್ಞರು ಎಲ್ಲರೂ ವಿಚಾರ ಮಾಡ್ತಾರೆ, ಸಮಾಜದ ಹಿರಿಯರು ವಿಚಾರ ಮಾಡ್ತಾರೆ. ಅವ್ರು ಏನು ಕೊಡ್ತಾರೆ ಅದನ್ನು ಮುಂದೆ ಜನಗಣತಿಯಲ್ಲಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡುವಂಥ ಒಂದು ವ್ಯವಸ್ಥೆಗೆ ಈ ಒಂದು ಕಾರ್ಯಕ್ರಮವನ್ನು ಬಸವನ ಬಾಗೇವಾಡಿಯಿಂದ ಇಲ್ಲಿ ತನಕ ಬರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಮುಂದಿದ್ದು ಬೆಂಗಳೂರಿಗೆ ಹೋಗಿ ಸಮಾಪ್ತಿ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಅಂತ ಹೇಳ್ತಾ ತಾವೆಲ್ಲ ಆಗಮಿಸಿದ್ದು ಭಾಳ ಸಂತೋಷ. ತಮಗೆಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ ಎರಡು ಮಾತುಗಳು ವಿರಾಮ.